ಸೊ ನನಗೆ ಸಂಧ್ಯಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಏನಾದ್ರೂ ನಾನ್ ಆಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರು ಇರೋ ವಸಂತ ಗಿಳಿಯರ್ ಆದ್ರೂ ಆಗಿರೋ ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌಜೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಲೆ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕು ಅಂತ ಕೆಲ್ಸ ಅಂತ ಬೋಳಿ ಮಕ್ಕಳು ನೀವು ಆ ಏನ ಮಾಡ್ತಾ ಇರ್ಬೇಕು ಏನಾರ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏಯ್ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ಸಿಕ್ಕ ನಿನಗೆ ನಾಚಿಕೆ ನಿನಗೆ ಸೌಜನ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಬೇಕು ಯೋಗ್ಯತೆ ಇಲ್ಲ ಮುಚ್ಕೊಂಡ್ ಬಿದ್ದಿರ್ಬೇಕು ಯಾವ ನಿಮ್ಗೆಲ್ಲ ಮಾತಾಡೋ ಕೇಳಿರೋದು ಏಯ್ ನ್ಯಾಯ ಯಾಕೆ ಸಿಗಲ್ಲ ಯಾಕೆ ಸಿಗಲ್ಲ ನಿನ್ ಮನೇಲಿ ನಿರ್ಮೇನೋ ಏ ಕೋಟಲ್ ಸಿಗುತ್ತೆ ಬೀದಿ ಹೋರಾಟ ಮಾಡ್ತಾ ಇದೀರಾ ಬೀದಿ ಹೋರಾಟ ಮಾಡ್ತಾ ಇದ್ದೀರಾ ಬೀದಿ ಬೀದಿನ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು ನ್ಯಾಯ ಸಿಗುತ್ತೆ ಅಲ್ಲ ನೀನೇ ಕಾ ಮುಚ್ಕೊಂಡೀರೇ ಬೀದಿ ಹೋರಾಟ ಜನ ಜನಾತ್ಕೋಷಿಯ ಬಗ್ಗೆ ಏನಾದ್ರು ಗೊತ್ತಿದ್ಯಾನ ನಿನ್ಗೆ ಹೆಲೋ ಹಲೋ ಏ ಸುಮಂತ್ ಏನಪ್ಪಾ ಹಾ ಯಾರ್ ನೀವೇ ನಾನ್ ಸಂಧ್ಯಾ ಮಾತಾಡೋದು ನಿನ್ ಆಡಿಯೊಬ್ರು ತುಂಬಾ ಎಲ್ಲಾ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ ಹೋಗ್ಬೇಡ ಸುಮಂತ್ ಆಯ್ತಾ ನನ್ಗ್ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಮೇಡಂ ನೀವ್ ಸಂಧ್ಯಾ ಅಲ್ಲ ಸಂಧ್ಯಾ ಸಂಧ್ಯಾ ಅದೇ ಆ ವಾಯ್ಸ್ ನನಗೆ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ್ರೆ ಹೇಳಿದೆಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ರೆ ನೀನ್ ನನಗ್ ಡೀಟೇಲ್ಸ್ ಕೊಡ್ಬೇಕು ಮೊದ್ಲೆ ಇದು ಅಂತೂ ಅಲ್ಲಿ ಟ್ರೆಂಡಿಂಗ್ ನ್ಯೂಸ್ ನ್ಯೂಸ್ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಾನ ಏನಾದ್ರು ನಾನು ಆಗಿದ್ರೆ ಸುಮಂತ್ ಕಿರಿ ಕೀರ್ತಿ ಇರು ವಸಂತ್ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏನ್ ನಿಮಿಷ ಕೇಳೋಲ್ಲೇ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌಜ್ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಲೆ ರೆಕಾರ್ಡ್ ಮಾಡ್ಕೊಂಡ್ ಹಾಕಲಿ ಸೌಜನ್ಯ ಪ್ರಕರಣ ಅಂತ ಕೆಲ್ಸ ಮಾಡ್ತಾ ಇರೋಂತ ಬೋಳಿ ಮಕ್ಳು ನೀವು ಆ ಏನೋ ಮಾಡ್ತಾ ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದ್ ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಂಡು ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ಇದೆಯಲ್ಲ ನಿನಗೆ ನಾಚಿಕೆ ಮನವರೇದಿದ್ಯಾನ ನಿನಗೆ ಸೌಜನ್ಯ ಹೆಣ್ಣು ಮಕ್ಳಿಗೆ ನ್ಯಾಯ ಕೊಡ್ಸೋಕೆ ಯೋಗ್ಯತೆ ಇಲ್ಲ ಅಂದ್ರೂ ಸಿಕ್ಕಾಬಿಸ್ಕೊಂಡ್ ಬಿದ್ದಿರ್ಬೇಕು ಯಾವ ನಿನ್ಗೆಲ್ಲ ಅಷ್ಟು ಮಾತಾಡೋ ಕೇಳಿರೋದು ಏಯ್ ನಿನ್ ಏಯ್ ಈ ನ್ಯಾಯ ಯಾಕೆ ಸಿಗಲ್ಲ ಯಾಕ್ ಸಿಗಲ್ಲ ನಿನ್ ಮನೆಲಿ ಹೆಣ್ಮಕ್ಳಿಲ್ವೇನೋ ಏ ಕೋಟಲ್ ಮತ್ತೆ ನೀ ಯಾಕೆ ಬಿಟ್ಟಿ ಅವ್ರ ಮಾಡ್ತಾ ಇದೀನಾ ಬಿಡಿ ಅವ್ರ ಅಟ್ಟ ಮಾಡ್ತಾ ಇದೀನ ಬಿಡಿ ಬಿಟ್ಟಿನ ನೀನ್ ಯಾಕೋ ಅವರ ಮಾಡ್ತಾ ಇರೋದು ನ್ಯಾಯ ಗೊತ್ತಲ್ಲ ಹಂಗಾದ್ರೆ ನೀನ್ ಹೆಂಗ್ ಕಾಮುಚ್ಕೊಂಡಿರೋದೆ ಬೀದಿ ಹೋರಾಟ ಬಗ್ಗೆ ಜನ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯ ನಿನ್ಗೆ ಜನಾಕ್ರೋಶ ಬಗ್ಗೆ ಜನ ನಿಂತ್ಕೊಂಡ್ರೆ ிய கேஸ் பார்த்தா சௌஜன்ய விசாரணை சௌஜன்ய தாக்குற ಏ ನೀನೊಬ್ಬ ದೊಡ್ಡ ಬಚ್ಚ ಹೆಂಗ್ ಆಟ ಆಡ್ತಾ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇದೆ ಸುಮಾಂತ್ಗೆ ನನ್ ಬಗ್ಗೆ ಗೊತ್ತಿಲ್ಲ ನೀನ್ ಜಾತ್ ಕನೆ ನನಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ நீனே hey, <laughs> <laughs> ಅವಳು ನಿನಗ್ ಯಾರೋ ಹೆಣ್ಮಕ್ಳು ಮಾತ್ರ ಹೇ ನಿನ್ಗ್ ನ್ಯಾಯ ಕೊಡ್ಸೋಕಾಗತ್ತೇನೋ ಸೌಚಿನ್ಯ ಕೊಡಲ್ಲ ಅಂತ ಹೇಳೋ ನಿನ್ನ ಮನೇಲಿ ಬಂತು ನಿನ್ ಮನೆಗ್ ಬಂದು ನಿನ್ನ ತಾಯಿ ಹತ್ರ ಇದೇನಾ ನಿಂಗೆ ಸಂಸ್ಕಾರ ಕಳ್ಸೋಕ್ ಕೇಳ್ತೀನಿ ಇದೇನಾ ನಿನ್ಗ್ ಸಂಸ್ಕಾರ ಕಳ್ಸೋಕ್ ಕೇಳ್ತೀನಿ ಸೌಜನ್ಯ ನ್ಯಾಯ ಸಿಗಲ್ಲ ಅಂತ ಹೇಳಿ ಬಂದು ನಿನ್ ನೋಡಲ್ಲ ಅನ್ಸತ್ತೆ ನಿಂತ್ಕೊಂಡ್ ಹೇಳೋ ನಿನ್ಗ್ ಸಾಕತ್ತಿದ್ರ ಹೆಕ್ಕ ನ್ಯಾಯ ಸಿಗಲ್ಲ ಅಂತ ಹೇಳಿ ಗೊತ್ತೇನೋ ನ್ಯಾಯ ಸಿಗಲ್ಲ ಅಂತ ಹೇಳಿ ಕೇಳ್ದರ ಮೇಡಂ ಬೀಜ ಏ ಬೀದಿ ಹೋರಾಟ

ಒಳ್ಳೆ ಸಂಸ್ಕಾರ ಕಲ್ಸಿದ್ರೆ ಒಂದ್ ನಿಮಿಷ ಕೇಳೋ ಇಲ್ಲಿ ನಿನಗೆ ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದ್ ವಯಸ್ಸಕ್ ಬಂದಿರುವಂತ ಹೆಣ್ಣು ಮಕ್ಕಳಿಗೆ ಏನ್ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ನೋವಾಗತ್ತೆ ಆ ಅತ್ಯಾಚಾರ ಮಾಡಿದ ಏವರಿಚ ಕೆಲ್ಸ ಇಲ್ಲಿ ಆ ಅತ್ಯಾಚಾರ ಮಾಡಿದ ಏಳಿಗೆ ಆ ರಿಂಚ ಮಣ್ಣು ತುಡುಕಿದಾಗ ನೋವು ಏನಂತ ನಿನ್ ಗೊತ್ತಿದ್ಯೇನು ನೀನು ಗೊತ್ತಿದ್ಯಾ ಏನು ಸಮೀರ್ ನೀನ್ ಸುಮಾನ್ ಸುಮಾಂತ್ ನಿನ್ನ ಪ್ರತಿ ಒಂದು ಆಡಿಯೋ ನಿನ್ನ ಮನೆಗ್ ಬಂದು ನಿನ್ನ ತಾಯಿನ ಜೊತೆ ಕೂರ್ಸ್ಕೊಂಡು ನಿನ್ನ ಜೊತೆ ಕೂರ್ಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಮಾತಾಡಿದ್ಯಾ ಉತ್ತರ ಕೊಡ್ಬೇಕು ಸುಮಂತ್ ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ ಒಂದ್ ನಿಮಿಷ ನೀನ್ ಸೌಜನ್ಯ ಅದಕ್ಕೆ ನಿಮ್ಗೆ ಏನ್ ತಂಡ ಇದೆ ನಿಂದು ಕಿರಿಕಿತ್ತು ಸದ್ಯಕ್ಕೆ ನಿಮ್ಗೆ ಯಾರಿಗೂ